ನಿಮ್ಮ ಮನೆ ಮಗಳಾದ ಲಕ್ಷ್ಮೀಬಾಯಿ ಬಸವರಾಜ್ ಗಾಜಿ ಸಾಕಿನ್ ಇಳಕಲ್. ಮೂರು ಸಂಜೆಲೆ ಶ್ರೀ ವಿಜಯ ಮಹಾಂತೇಶ್ವರನ ನೆನೆಸುತ್ತಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೋಆಪರೇಟಿವ್ ಅರ್ಬನ್ ಬ್ಯಾಂಕ್ ಇಳಕಲ್ ನಿರ್ದೇಶಕಳಾಗಿ ನಾನು ಅರ್ಬನ್ ಬ್ಯಾಂಕಿಗೆ ಸ್ಪರ್ಧೆ ಮಾಡುತ್ತೇನೆ. ನನಗೆ ತ್ರೀ ಬಿ ಕೋಟಾದಾಗ ನನಗೆ ಸೀಟ್ ಸಿಕ್ಕಿದೆ. ದಯವಿಟ್ಟು ನಿಮ್ಮ ಮನೆ ಮಗಳಂದು, ನಿಮ್ಮ ಮನೆ ಅಕ್ಕ ಅಂದು, ತಂಗಿ ಅಂದು ನನಗೆ ಓಟ್ ಹಾಕಿ ನಿಮ್ಮ ಸೇವೆ ಮಾಡಲು ನನಗೆ ಅವಕಾಶ ಮಾಡಿಕೊಡು ಅಂದು ನಿಮ್ಮಲ್ಲಿ ಕಳಕಳಿ ವಿನಂತಿ. ಮನೆ ಮಗಳಾಗಿ ನಾನು ಮೂವತ್ತೆರಡು ವರ್ಷ ಸಮಾಜದಲ್ಲೂ ಸಮಾಜದ ಒಳಗೆ ನಾನು ಸೇವೆ ಮಾಡಿರುತ್ತೇನೆ. ಆದರೆ ಖಾಲಿ ಸೇವೆ ಮಾಡೋದಕ್ಕಿಂತ ಒಂದು ನನಗೆ ಅಧಿಕಾರ ಕೊಟ್ಟು ನಾನು ನಿಮ್ಮ ಸೇವೆ ಮಾಡೋಕೆ ನಾನು ಭದ್ರವಾಗಿರುತ್ತೇನೆ. ನೀವು ಆರು ತಾಸು ರಾತ್ರಿನಾಗ ಗಾಜಿಬಾಯಿ ಎಂದು ಕೂಗಿದರೆ ನಾನು ನಿಮ್ಮ ಮನೆ ಮುಟ್ಟುತ್ತೇನೆ, ನಿಮ್ಮ ಮನೆ ತಲುಪುತ್ತೇನೆ. ನಾನು ಮನ್ಯಾಗ ಕುಂದ್ರು ಹೆಣ್ಣು ಮಗಳಲ್ಲ, ನಾನು ಊರು ಬಿಟ್ಟು ಹೋಗು ಹೆಣ್ಣು ಮಗಳು ಅಲ್ಲ. ನಿಮ್ಮ ಕಣ್ಣು ಮುಂದೆ ಅಡ್ಡಾಡುವಂಥ ನಿಮ್ಮ ತಂಗಿ ಅಂತ ತಿಳ್ಕೊಂಡು, ನಿಮ್ಮ ಮಗಳಂತ ತಿಳಿದುಕೊಂಡು ನಮಗೆ ಓಟ್ ಹಾಕಿ ಆರಿಸಿ ತರಬೇಕೆಂದು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ದಯವಿಟ್ಟು ಕಳಕಳಿ ವಿನಂತಿ, ನಿಮ್ಮ ಮನೆಯ ಮಗಳು.